ಹೆಂಗಸರಿಗೆ ಯಾವ ಕೆಲಸನಾದ್ರೂ ಬೇಕು ಆದರೆ ಈ ಲಾಯರ್ ಕೆಲಸ ಒಂದ್ ಬೇಡ ಎಂತಕ್ಕೆ ಮಾತಾಡ್ಲಕ್ಕಲ್ಲ ಹಾಂಗಲ್ದ ಇಲ್ಲಿ ಕಾಣಿಲ್ಲ ನಾವೆಷ್ಟೇ ಮ್ಯಾಚಿಂಗ್ ಸೀರಿ ಮ್ಯಾಚಿಂಗ್ ಬ್ಲೌಸು ಮ್ಯಾಚಿಂಗ್ ನೈಲ್ ಫಾಲಿಶು ಮ್ಯಾಚಿಂಗ್ ಬಳೆ ಹೈಕ ಬಂದ್ರು ಎಲ್ಲ ಈ ಕರಿ ಕೊಟ್ಟಾಗ ಮುಚ್ಚಿ ಹಾಕು ಹಂಗ ನಾಳೆ ಹೈಕ ಬರ್ಬೇಡಿ ಎಂತ ಕೋಟ ಹಾ ಹಾ ಅಧಿಕ ಪ್ರಸಂಗ ಸಾಕು ಇವತ್ತಿನ ಕೇಳಿ ಶುರು ಮಾಡುವ ಹಾ ಶುರು ಮಾಡ್ಲಕಿದಿತಾ ಓಕೆ ಯಜಮಾನ ತರಿನು ಓ ಯಜಮಾನ ತರ್ ಬರಲ್ಯಾ ಯಜಮಾನ ತರ್ ಪತ್ರಿಗ ಸ್ವರ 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 ನೀವ್ ಆಫ್ ಮಾಡಿ ಇದೆಂತ ರಥ ಅಲ್ಲ ಶವಯಾತ್ರೆ ಯಾತ್ರೆ कोकणी कोकणी ಯಾರು ಹೇಳ್ಬೇಡಿ ಯಜಮಾನ್ ತಲಬಾರ ಉಣ್ಕಂಡ್ ಹೈಲಕ್ ಮೈ ಲಾಯ್ ಎಂತ ಹಿಡ್ಕೊಂತ ಈ ಕೋರ್ಟಗೆ ನಾ ಎಂತೆಂತ ವಾದ ಮಾಡಿದೆ ಎಷ್ಟೆಷ್ಟ್ ಕೇಸ್ ಗೆತ್ತಿದೆ ಎಷ್ಟೆಷ್ಟ್ ಮನೆ ತೆಗ್ದೀರಿ ಎಂತ ಅಲ್ಲ ಹಳಿ ಮನೆ ತಟ್ಟು ಹೊಸ ಮನೆ ಕಟ್ಟಕ್ ವಾದ ಮಾಡಿರಿ ಎಂದು ಇಲ್ಕಾಣಿ ಹಾ ಸಾಕ ಯಾರ್ನ ಕಂಡ್ ಕರ್ಸಿ ತಕ್ಷಿದಾರ ನಾರಾಯಣನ್ ಅಂತ ಕರೀರಿ ಏ ನಾರಾಯಣೋ ఏ నారాయణో ఏ నారాయణో ఏ ఎంత దొంది ఇది ఇదేంత క్షేత్ర మహాత్మా ಇದೆಂತ ತಟ್ಟಿರಾಯನ ಎಂತ ಅಲ್ಲ ಕಿಲಿಲ್ ಕುದ್ರಿ ಗೊತ್ತಲ್ಲ ಹಸಿ ಹಾಂತಿ ಕಂಡಂಗೆ ಹಾರ್ಕೋತ ಕೊಂಡ್ಕೋತ ಎಂಥದು ನಿಮ್ಗಷ್ಟು ಅರ್ಜೆಂಟ ಕೋರ್ಟ್ ಬಾಗಿ ಹೋಗಿ ಗೊತ್ತೈತೆ ಇದು ಕೋರ್ಟ್ ನಾನಂತ ಕಾಮತ್ರು ಹೋಟ್ಲನ್ನು ನೋಡಿ ಅದಕ್ಕೆ ಪ್ರಸಂಗ ಸಾಕು ಈಗ ಹೋಗಿ ಆ ಗೂಡಲ್ಲಿ ಕೊಡಿ ಎಲ್ಲ ಆ ಗೂಡಂಗೆ ಹಾಂ ಅಲ್ಲೇ ಅದೇ ಸಮ ನಿನ್ನ ಹಣೆಬಾರ ಉಂಟು ಬಿಸಿ ಮುಸಿ ಮುಸಿ ಕಾಣ್ತಿಂತದ ಇಲ್ಲೆಂತ ಒಣಕಟ್ಟಿ ಮೀನ್ ಸುಟ್ ಹಾಕಿರ ವಕೀಲ್ ರೇ ಇದು ಹೆಲ್ಸಿನ ಮರುವೆ ಯಾಕೆ ಹೆಲ್ಸಿನ ಮರ ನಾವು ಮುಟ್ಟುದಿಲ್ಲ ನಾ ಅರ್ಶಿನ್ ಮುಂಡಿಗಿ ಪೇಶೆಂಟ್ ಹೆಲ್ಸಿನ ಮರುವ ಗಾಯಿ ಮರುವ ಆಮೇಲೆ ಹೇಳ್ತೆ ಮರು ಭಗವದ್ಗೀತೆ ನಿತ್ಕೊ ನೋಡಿ ಇದು ದೇವರಿಗೆ ಸಮಾನ ಇದನ್ನ ಮುಟ್ಟಿ ನಾನು ಹೇಳ್ದಂತೆ ಹೇಳಿ ಹೇಳಿ ನಾನು ಹೇಳುತ್ತೇನೆ ನೀವು ಸತ್ಯ ಹೇಳಿಕ ಪ್ರಸಂಗ ಮಾಡಬೇಡ ಮುಟ್ಟು ಸತ್ಯವನ್ನೇ ಹೇಳುತ್ತೇನೆ ನಾನು ಸತ್ಯವನ್ನೇ ಹೇಳುತ್ತೇನೆ ಸತ್ಯವನ್ನಲ್ಲದೆ ಏನು ಹೇಳುವುದಿಲ್ಲ ಸತ್ಯವನ್ನಲ್ಲದೆ ಬೇರೆ ನಿಮ್ಮನೆ ಹೇಳುವುದಿಲ್ಲ ಹಂಗಿನ ವಕೀಲ್ರಿ ಎಲ್ಲಿಗೆ ಹೋರಾ ನಿರೀಕ್ಷಿಸಿ ಒಂದ್ ಸಣ್ಣ ಬ್ರೇಕ್ ನೋಡಿ ಸಂದರ್ಭದಲ್ಲಿ ನಾನು ನಿಮಗೆ ಕೆಲವು ಪ್ರಶ್ನೆಗಳನ್ನು ಕೇಳುತ್ತೇನೆ ಅದಕ್ಕೆ ನೀವು ಸರಿಯಾದ ಉತ್ತರವನ್ನ ಕೊಡಬೇಕು ಅಕ್ಕ ಕೆಣಿ ಕೆಣಿ ಹ ಅಂದಹಾಗೆ ನಿಮಗೆ ಯಾರೊಂದಿಗೆ ಯಾವ ವಿಚಾರಕ್ಕಾಗಿ ಜಗಳ ಆಯ್ತು ಅದು ನನ್ನ ಅಣ್ಣನottiಗೆ ಆಸ್ತಿ ವಿಚಾರ ಗಲಾಟೆ ಆದ್ದೆ ಇದಕ್ಕೆ ನಿಮ್ಮ ಅಣ್ಣ ಏನ್ ಹೇಳ್ತಾರೆ ನೀವು ಅಣ್ಣನ ಬಗ್ಗೆ ನಡತೆ ಅಂತ ಬರಕ್ಕೆ ಅಂತ ಅಣ್ಣನ ಬಗ್ಗೆ ಅವನ ಅಣ್ಣ ಕರ್ತಕ್ಕೆ ಕೇಳಿ ನೀವು ಏ

ವಿಚಾರಣೆ ಸಂದರ್ಭದಲ್ಲಿ ಅವರ ಅಣ್ಣನನ್ನು ಕೂಡ ಕೋರ್ಟ್ಗೆ ಹಾಜರಿಪಡಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದರು ಅವನಿಗೆ ಕದಿ ಹೊರಸ್ಕಾ ಕರ್ಸಿ ಕರ್ಸಿ ಬೇಕಾ

ಮತ್ತೊಂದು ಕೇಸ್ ಹಾಕು ಅಂತ ಹೇಳ್ಯಂಬತ್ವಾಮ ನಿವ್ಸಂದ ದಿನ ಅಂತ ಕಲೆಕ್ಷನ್ ಯಾರು ಕಳ್ಸೋದು ನನ್ನ ಹತ್ರ ಇಪ್ಪತ್ತು ರೂಪಾಯಿ ನನ್ನ ಹತ್ರ ಹೆಚ್ಚು ಇಲ್ಲ ತುಟ್ಟ ತೆಗಿರಿ ನೋಡಿ ಇದು ದೇವರಿಗೆ ಸಮಾನ ಇದು ಪುಟ್ಟಿ ದೇವ್ರಿಗೆ ಸಮಾನ ಅವ್ರನ್ನ ಮುಟ್ಟುದಿಲ್ಲ ಯಾಕೆ ನಾ ಮಧ್ಯಾಹ್ನ ಮೀನು ಹೈಕಂಡು ಉಂಡೀರಿ ಈಗ ಸುಳ್ಳು ಹೇಳಿ ತಪ್ಪಿಸ್ಕೊಳ್ಲಕ್ಕಂತ ಈ ಕಣ್ ಎಲ್ಲ ಬೇಡ ಮುಟ್ಟಿ ಹ್ಞೂ ಹಾಂ ಹೇಳಿ ಆಯ್ತಾ ನಾನು ಸತ್ಯವನ್ನೇ ಹೇಳುತ್ತೇನೆ ನಾನು ಸತ್ಯವನ್ನೇ ಹೇಳುತ್ತೇನೆ ಸತ್ಯವನ್ನಲ್ಲದೆ ಬೇರೆ ಏನು ಹೇಳುವುದಿಲ್ಲ ಸತ್ಯವನ್ನಲ್ಲದೆ ಬೇರೆ ಏನು ಹೇಳುವುದಿಲ್ಲ ಹೇಳ್ರು ವಕೀಲರು ಮಂಡಿ ಕುದಲು ಉದ್ರಿ ನೋಡಿ ವಿಚಾರಣೆ ಸಂದರ್ಭದಲ್ಲಿ ನಾನು ನಿಮಗೆ ಕೆಲವು ಪ್ರಶ್ನೆಗಳನ್ನ ಕೇಳ್ತೇನೆ ಅದಕ್ಕೆ ನೀವು ಸರಿಯಾದ ಉತ್ತರವನ್ನ ಕೊಡ್ಬೇಕು ಹಾ ಎಲ್ಲಿಂದ ಶುರು ಮಾಡೋದು ಅಂದ್ರೆ ಬಿಟ್ಟ ಸ್ಥಳ ತುಂಬಿಸಿ ಮತ್ತೆ ಮುಗಿಸೋದು ತಂದೆಗೊಂದು ಪತ್ರ ಕೇಳಿದಷ್ಟಕ್ಕೆ ಮಾತ್ರ ಉತ್ತರ ಕೊಟ್ರೆ ಸಾಕು ಅಂದ ಹಾಗೆ ನಿಮ್ಮ ಹೆಸರು ಕೆಮಿ ನುಕ್ಕಿ ಗುಡ್ದಿ ಪಡ್ಕೊಂಡಿದೆ ಅವ ಮೂರು ಸರಿ ಕರ್ದ್ನಲೆ ದುಗ್ಗುಮಕ್ಕಿ ಶಂಭು ನಿಮ್ಮ ತಂದೆ ಹೆಸರು ದುಗ್ಗುಮಕ್ಕಿ ಶೀನಾ ಅವ್ರೇನಿದ್ರು ಅವ್ರು ಗಣಸಿದ್ದಿರೋ ಅದಿರಿ ಕುಂದಾಪುರ ಗೊತ್ತಿತ್ತು ಅಂದ ಹಾಗೆ ನೀವೇನ್ ಉದ್ಯೋಗ ಮಾಡ್ಕೊಂಡಿದ್ದೀರಾ ಉದ್ಯೋಗ ನಾನು ಅಡಿಗೆ ಮಾಡುದು ಅಂದ್ರೆ ಹೋಟೆಲ್ ಕ್ಯಾಟ್ರಿಂಗ್ ಹೋಟೆಲ್ ಸಂಸಾರ ಭವನ ಅಂತ ಹೇಳಿ ಇಲ್ಲಿ ಹುಬ್ಳಿ ಧಾರವಾಡ ಮಂಡ್ಯ ಮೈಸೂರು ಪಲ್ಯ ಎಲ್ಲೂ ಅಲ್ಲ ಮನೆ ಹಂಗೆ ಹೆಂಡತಿ ಮಕ್ಕಳಿಗೆ ಅಡುಗೆ ಮಾಡಿ ಹಾಕುದು ಓ ಹಾಗಾದ್ರೆ ನಿಮ್ಮ ಹೆಂಡತಿ ಕೆಲ್ಸಕ್ಕೆ ಹೋಗ್ತಾರೆ ಅನ್ಸುತ್ತೆ ಅಲ್ವಾ ಹೌದು ನನ್ನ ಹೆಂಡತಿ ವಾರ್ತ ಮತ್ತು ಪ್ರಸಾರ ಇಲಾಖೆ ಗೌರ್ಮೆಂಟ್ ಪ್ರೈವೇಟ್ ಪ್ರೈವೇಟ್ ನಾ ಮಾಡಿ ಹಾಕೋದು ಉಣ್ಕೊಂಡು ನಾಲ್ಕು ಮನೆ ಹೊತ್ತಿ ಇಳಿದು ಹಿಡಿಸಿ ಹಾಕ್ತಾ ಗಂಡ ಹೆಂಡತಿ ಇಬ್ರು ಸಮ ಇದ್ರಿ ಅಂದ ಹಾಗೆ ನೀವೇನು ಓದಿದ್ದೀರಾ ಪಂಚತಂತ್ರ ಓದಿದಿ ಎಲ್ಲಿ ತನಕ ಓದಿದ್ದೀರಾ ಆ ಶಿವ ಹೋಯ್ ಬಾಮಿ ಕಟ್ಟಿಂಗ್ ಮೊಲನ ಒಂದಳಿ ಮ್ಯಾಳಿ ತಿಪ್ಪತ್ತಳೆ ಅಲ್ಲಿವರಿ ಓದಿದ್ರಿ ಮುಂದೆ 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 ಅಮ್ಮ ಪೇಪರ್ ಮೀನ್ ಮುಳ್ಳ ಹಾಕಿ ಕೊಟ್ಟಾಳು ಓದಕಿಲ್ಲ ಹೋಗ್ಲಿಲ್ವಾ ಶಾಲೆಗೆ ಹೋಯ್ದೆ ಎಷ್ಟನೇ ಕ್ಲಾಸ್ ಮೂರ್ನೇ ಕ್ಲಾಸ್ ಯಾಕೆ ನನ್ನ ಮಗ ಮೂರನೇ ಕ್ಲಾಸ್ ಪಡಿಬಿಟ್ಟು ಮೈದ ನಾ ತಪ್ಪ ಅದಕ್ಕೆ ನೀವ್ ಹೀಗೆ ಹಾಗೆ ನಿಮ್ಮ ಹೆಸರು ನೀವು ಮಾಡು ಸಟಾ ಸೂಟಿಗ ಅವ ನಿಮ್ಮನ್ನ ನಾಗವಲ್ಲಿ ಎಂಬ ಕ ಇದ್ದ ಹೇ ಹೌದೇನಾ ಹೇ ಇಲ್ದಿ ನಿನ್ನ ಬಾ ಎತ್ ಮಟ್ಟಿದಾ ವಾಂಡ್ ದೊರಿಕಣ್ಣ ನೋಯ್ ಅಂತ ನಿನ್ನ ಹೆಸರು ಹೇಳಾ ಅವನ ಹೆಸರು ನಾರಾಯಣ ಅಂತ ಹೇಳಿ ಹಾ ಈ ವೈಡ್ ಕೋಟ್ ಬಾಗ್ಲ ಹಾಕಿದ ಮೇಲೆ ಒಟ್ಟೆ ಇತ್ತು ಕಲ್ಕುಂದಾ ಪ್ರಶಾಸ್ತ್ರಿ ಸರ್ಕಲೆ ಹಾ ನಿಮ್ಮ ತಂದೆ ಹೆಸರು ಅಯ್ಯ ಅದ್ದಿ ರಾನಾ ಏನೈಟ್ ಕೇಂದ್ರ ನಾವು ಇಬ್ರು ಕಾಸು ಅಣ್ಣ ತಮ್ಮ ಮೇಲೆ ಅಪ್ಪಯ್ಯ ಬೇರೆ ಅತ್ತಾ ಓ ಸಾರಿ ಸಾರಿ ಕದ ಸಾರಿ ಸಾರಿ ಹಕ್ಕಲ್ ಚೌಂತ್ಯಾ ನಮ್ಮಂತ ಒಂದು ಮರ್ಯಾದಿ ಪ್ರಶ್ನೆ ಇದು ಓಹೋ ಅಷ್ಟು ಒಳ್ಳೆ ಮನೆತನದವರಾಗಿ ಈ ರೀತಿ ಪೆಟ್ ತಿನ್ಕೊಂಡು ಬಂದಿದ್ದೀರಲ್ಲ ನೀವು ಒಬ್ರ ಗಣಸ ಅದ ನಾನು ಬರ್ತ್ ಸರ್ಟಿಫಿಕೇಟ್ ಕಾಣ್ತಾ ಕಾನ್ಸೆನ್ಸ್ ಹಾ ನಿಮಗೆ ಮತ್ತೆ ಅವರಿಗೆ ಜಗಳ ಆದಾಗ ಜಗಳ ಯಾವಾಗ ಆಯ್ತು ಅದು ಜನವರಿ ಜನವರಿ 14

ನೀವು ಬೈದ್ರಿ ಅಲ್ಲ ಹೆರಬ್ಬಿ ಕಣಂಗ್ ಹೇಳು ಅಂದ್ ಅಂತ ಅವ ಜಾಗ ಬಿಟ್ಟ ನಾನು ಬಿಡ್ತೀಯಕಾ ಹೇ ಇಲ್ವಾ ಇಲ್ವಾ ನೀನು ಜಾಗ ಅಲ್ಲ ನೀನು ಜಗತ್ತು ಬಿಟ್ಟು ಆತ ನೀನು ನೀನು ಒಳ್ಳೇದಾತಿಲ್ಲ ನೀನು ಒಳ್ಳೆ ತಮ್ಮ ಇರೋ ನಾನು ಇವತ್ತಿಲ್ಲಿ ಕೋರ್ಟ್ಗೆ ಬಂದು ಅಲಿಕ್ಕಂತಿರ್ಲಿಲ್ಲ ನೀನು ಮಾಡದ್ದು ಆ ನೆತ್ತಿ ಸೂರ್ಯನ ಹೊತ್ತು ಭೂಮಿಯು ಕಾಣ ನೀನು ಮಾಡೋದಕ್ಕೆ ನಿನ್ನ ಹೆಂಡತಿ ಮಕ್ಕಳು ಹಾಳಾಯ್ಕಂಡ್ ಹೊಯ್ದ ಇದ್ರೆ ಈ ಅಮ್ಮನ ಮೇಲೆ ಹಾಳೆ ಹಾ ಆಯ್ತಾ ನಿಮ್ದು ಕೇಂಡ

ಹಾ ತಿನ್ನ ಅಮ್ಮನ ಕಂಗ ಸುತ್ತಿ ಸಿಕ್ಕುವ ಯಾಕೆ ಬಾಯೆಲ್ಲ ಸರ್ ಇದು ಕೋಟ್ ಭಯಂಕರ ಸೊಕ್ಕು ಮರ್ರೆ ಯಾರಿಗೆ ಅಡ್ಕಿಗೆ ನೋಡಿ ಇದು ಕೋರ್ಟ್ ಇಲ್ಲಿ ಯಾರು ಏನು ತಿನ್ನೋ ಹಾಗಿಲ್ಲ ಆಗಲಿಂದ ಇಲ್ಲಿ ಒಳಗ ನೀವು ನಮ್ ಜೀವ ತಿನ್ಲಕ್ಕೆ ಮೇಲೆ ಹೆರಿಗುರು ಗುರು ಅಂದೆ ಮಾತಾಡ್ತ ಕಾಣಿ ತಟಿವ್ನಿಗೆ

ಅವರಿಗೆಲ್ಲ ಹೇಗೆ ಗೊತ್ತಾಯ್ತು ಅವರಿಗೆಲ್ಲ ಒಂದು ಐನೂರು ಕಾಗದ ಪ್ರಿಂಟ್ ಮಾಡಿ ಹೊಂಚು ನಾವು ಹಿಡ್ಕಂತ ಬನ್ನಿ ಅಂತ ಹೇಳಿ ಮತ್ತೇನು ಮಾಡ್ಲಿಲ್ವಾ ಮತ್ತೆಂತ ಮಾಡ್ರಿ ವಾಟ್ಸ್ಆಪ್ ಫೇಸ್ಬುಕ್ ಹಂಗೆಲ್ಲ ಬಂದಿತ್ತು ಮತ್ತೆ ನಾನು ಕಡಬಾಯಿಂಗೆಲ್ಲ ನೆತ್ರ ಸೊರಿತೈತಿ ಯದಿ ಎಲ್ಲ ನೋವಾಯ್ತು ಏಳೆಂಟು ಕ್ಯಾಮರಾ ನಾಲ್ಕೈದು ಮೈಕ್ ತಕೊಂಡ್ ನಮ್ಮ ಯದಿ ಮೇಲೆ ಬೆಚ್ಕೊಂಡ್ ಏನಾಯ್ತು ಏನಾಯ್ತು ಕೇಂದ್ರದ ಕಾಂಡೆ ನೀವು ಏ ಅವ್ರಿಗೇನು ಒಂದು ಚಿಕ್ಕ ಬೆಕ್ ಸತ್ರ ಅದನ್ನ ಟಿವಿಲಿ ಹಾಕ್ತಾರೆ ಅಯ್ಯೋ ಸತ್ತು ಬೆಕ್ಕನ್ ಟಿವಿಗೆ ಹಾಕಿರೋ ಟಿವಿ ವಾಸ್ತು ಗೊತ್ತಿಲ್ಲ ಈಗ ಹಾಕೋದು ಬೆಕ್ಕಿನ ಹೆಣನಲ್ಲ ಬೆಕ್ ಸತ್ತಿರೋ ಸುದ್ದಿನ ಹಾಕೋದು ಅಂದ ಹಾಗೆ ಅವರು ನಿಮ್ಗೆ ಯಾವ್ಯಾವ ರೀತಿ ಹಲ್ಲೆ ಮಾಡಿದ್ರು ಅಯ್ಯೋ ಹಾರಿ ಕಾವು ತಕೊಂಡ್ ಮಂಡಿ ಮೇಲೆ ಹಾಕಿದ ಆಮೇಲೆ ಆಮೇಲೆ ಅಂತ ಹಾರಿ ಕಾವು ಕೊಡ್ಚಿ ಹೋಯ್ತು ಪೊಲೀಸರಿಗೆ ಹೇಳಲಿಲ್ವಾ ಪೊಲೀಸರಿಗೆ ಹೇಳಿದೆ ನಾವು ಹಾರಿ ಕಾವು ಹಾಕೋದಿಲ್ಲ ಅಂದ್ರು ಇನ್ನು ಯಾವ ರೀತಿ ಹಲ್ಲೆ ಮಾಡಿದ್ರು ಪಿಕಾಸಿ ತಕೊಂಡ್ ಕೆಪ್ಪಿ ಆಂಡಿ ಕೊಟ್ಟ ಅಯ್ಯೋ ಲಾರ್ಡ್ ವೆಂಕಟೇಶ್ ಅಲ್ಲ ಹೋಯ್ ಸುಟ್ಟು ನಾರಾಯಣ ವೆಂಕಟೇಶ್ ಯಾಕೆ ಬತ್ತ ಇನ್ನು ಯಾವ್ಯಾವ ರೀತಿ ಹಲ್ಲೆ ಮಾಡಿದ್ರು ನಾನು ಮಂಡಿ ಕುದಲ್ ಕುಸುಬದ ಮತ್ತೆ ಕಣ್ಣಿ ಕೊಯ್ ಹಾಕದ ಆಮೇಲೆ ಹುಬ್ಬು ಹರುಪದ ಮತ್ತೆ ಮೂಗು ತಿಪ್ಪದ ಆಮೇಲೆ ಬಾಯಿ ಎಳದ ಮತ್ತೆ ಹಲ್ಲು ಗುದ್ದದ ಆಮೇಲೆ ನಾಳಿ ದಡಿ ನಟ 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 ಅಂತ ಮತ್ತೆ ರತ್ತಿ ಗಂಟಿ ಚಟ್ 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 ಅಂತ ಆಮೇಲೆ ಹಳ್ಳಿ ಕಣ್ಣ ಗಡ್ ಗಡ್ ಕಟ್ ಕಟ್ ಅಂತ ಮತ್ತೆ ಸೊಂಟದ ಮೇಲೆ ತೊಳದ ಆಮೇಲೆ ಕಾಲ್ ಗಂಟೆ ತೊಳದ ಮತ್ತೆ ಹೊಡಿ ತಿಪ್ಪದ ಆಮೇಲೆ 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 ಇದನ್ನ ಸಾವಲರಿ ಹೊಡಿಕಿದಿತವ ಇನ್ನೇನ್ ತೊಳಿ ಕಾಲ್ ಬೆರಲ್ ಬಿಟ್ರೆ ಇದೇ ಗಲ್ಲ ಟೈ ಮುಂದುವರೆದಿದ್ದೇ ಏನಾಗ್ತಾಯಿತ್ತು ಇದೇ ಇದೇಗಾಲ ಟೈಮ್ ಮುಂದುವರೆದಿದ್ರೆ ಏನಾಗ್ತಾ ಇತ್ತು ನಾನು ಒಯ್ಕುಂಠ ಸಮರಾದ್ನ ಕಾಣದ ಪ್ರಿಂಟ್ ಹಾಕ್ತೀನಿ ಇದಕ್ಕೆಲ್ಲ ಸಾಕ್ಷಿಸಿ ಸಾಕ್ಷಿ ಇಲ್ಲದೆ ಕೋಡಿ ಬಿಡಿ ಕೊ ನೀವು ನಮ್ಮನ್ನು ಚಿಕ್ಕು ಮೆಟ್ಟಿ ಬಿಡು ಹಾಂ ಮೆಟ್ಟಿಲು ಇವತ್ತು ಹೋಯ್ ಓಯೋ ಅಯ್ಯೋ ಅಬ್ಬಾ ಗ್ಯಾಸಡಿ ತಿಂಗ್ಳಾಗ ಊರೆಲ್ಲ ತಿರುಗಿ ತಿರುಗಿ ತಮರಿ ಶೀತ ಥ್ಯಾಂಕ್ಸ್ ತ್ಯಾಂಕ್ಸ್ ಅಂದಲ್ಲ ಹೌದು ಹೌದು ಥ್ಯಾಂಕ್ಸ್ ಯೋ

ಇದು ಬಾಚಣಗಿ ಅವ್ನ ಹೆಂಡತಿ ಮಂಡಿ ಬಾಚ್ಕಳ ಸಾಕ್ಷಿಗೆ ಮೂರ್ ಹಲ್ಲು ಇದ್ರಂಗೆ ಹೊಡದ್ ನಂಗೆ ಸಾಕ್ಷಿ ಕೇಂದ್ರಿ ಸಾಕ್ಷಿ ಸಾಕ್ಷಿ ಇಲ್ದೇ ಕೋರ್ಟಿ ಬತ್ನ ನಾನು ಹೌದಾ ಸಾಕ್ಷಿ ವಾಟ್ ಇಸ್ ಸೆನ್ಸ್ ರಾಶಿ ಇದನ್ನ ಯಾಕೆ ಯಾಕೆ ಇಲ್ಲಿ ಇಲ್ಲಿ ಇದನ್ನ ಹಾಕದ್ ಕೇಂದ್ರ ಮಕ್ಕಳೆಲ್ಲ ನಾನು ಮುಸ್ಟಿ ಮುಷ್ಟಿ ತೆಗೆದು ಹೊಡದ್ ಮೈಲಾ ಹೊಯ್ಯ ರೇಟ್ ಇತ್ತು ಗೋರಿಡಿ ಮತ್ತು ಹೊಸದಕ್ಕಿಗೀಗ ಎಲ್ಲೂ ಪರ್ಮಿಷನ್ ಇಲ್ಲ ಹೌದು ಅವರು ಅಷ್ಟೆಲ್ಲ ಹೊಡಿಬೇಕಾದ್ರೆ ನೀವೇನ್ ಮಾಡ್ತಾ ಇದ್ರಿ ನಾನ್ ಚಕ್ಕಿ ಹೆಲ್ಸಿ ನನ್ ಸಾಲಿ ಒಟ್ಟಿದ್ದಿ ಹಾಗಲ್ಲ ನಿಮ್ಮ ಹೆಂಡತಿ ಮಕ್ಕಳು ಸಹಾಯಕ್ಕೆ ಬರ್ಲಿಲ್ವಾ ನನ್ನ ಹೆಂಡತಿ ಮಕ್ಕಳು ಸಹಾಯ ಅಂತ ಕೇಂತ ನಾನು ಕಡಬ ಹೆಂಗ್ ಎತ್ತರ ಸೋರೋದಿ ನನ್ನ ಮಗ ಪಟ ತೆಗೆದ ಫೇಸ್ಬುಕ್ ಯಾಕೆ ನಂಬರ್ ನನ್ನ ಹೆಂಡತಿ ಪ್ರತಿಯೊಂದು ಎರಡು ಮಣ್ಣ ಮೇರ್ಲಗಿ ಲೈಕ್ ಕೊಟ್ಟ ಗಂಡ ಹೆಂಡತಿ ಇದ್ರು ಇಬ್ರು ಸಮ ಇದ್ರಿ ಒಳ್ಳೆ ಜೋಡಿ ನಿಮ್ದು ಒಳ್ಳೆ ಸಂಸಾರ ಮಾಡಿ ಸಂಸಾರದ ವಿಚಾರ ನಿಂಗ್ ಬೇಡ

पाकड़ी आस्तीली मन अड़ी मडर चिप चारी चु ची सोलग विड़की क्वरकिंक मण्डर कण्डी मण्किटर्गी बत् गिज बील चट्ट उपिनि सबर हारी गोरी हादू नोल पूरा हम नाली पाली अंदी ಏನದು ನಮ್ಮ ಅಬ್ಬಿ ಹಳಿ ಜಬಿ ಯಾರ ಪಾಲಿಗೆ ಹೈಕಮ್ ನಮ್ಗೆ ಗೊತ್ತಿಲ್ಲ ಇದಕ್ಕೆ ನಿಮ್ ತಾಯಿ ಅವ್ರು ಏನ್ ಹೇಳ್ತಾರೆ ಬಂದಿಪ್ಪಳ ಕರೆದ್ ಕೇಳಿ ಮೈ ಲಾರ್ಡ್ ವಿಚಾರಣೆ ಸಂದರ್ಭದಲ್ಲಿ ಇವರ ತಾಯಿಯನ್ನು ಕೂಡ ಕೋರ್ಟ್ಗೆ ಹಾಜರಿಪಡಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ ಪ್ರೊಸ್ಯೂಟ್ ಪಾರ್ವತಿ ದುಗ್ಗುಮಕ್ಕಿ ಪಾರ್ವತಿ ದುಗ್ಗುಮಕ್ಕಿ ಪಾರ್ವತಿ ನೋಡಿ ನೀವು ನೀವೇನೇ ಹೇಳುದ್ರು ಆ ಕಟ್ಕಟ್ಟೆಯಲ್ಲಿ ನಿಂತು ಹೇಳಿ ಬನ್ನಿ ನೀವು ಸ್ವಲ್ಪ ಬನ್ನಿ ಇವಾಗ ಹೇಳಿ ನಂಗೆ ಹೇಳೋಕೆಂಥದ್ದು ಇಲ್ಲೇ ವಕೀಲರೇ ನನ್ ಮಕ್ಕಳ ಖುಷಿಯೇ ನನ್ ಖುಷಿ ಮಗ எல்லா ஆஸ்தீ பாலி அல்ன ஆசு உள்தித் மகன பாலி கேணி வக்கீல் அது ஒப்பிஸ் போதா நானிக்க கூலி கேல்சு மாப்பத்திங்க நன் மக்கள் ಹೊಸ ಹೊಸ ಅಂದಡಿ ಮಾರ್ಕಿದ್ದೆಲ್ಲ ಮಗ ಆಗಲಿಕ್ಕೆ ಇವ್ರಿಬ್ಬರಿಗೂ ನಾನು ಅನ್ನ ಅನ್ನೋರ್ ದುಳಿಸ್ತಿದ್ದೀನಿ ಅದ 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 ಕೈ ಹೊತ್ತು ಮಕ್ಕಳಿದ್ರು ಸತ್ವ ಮಗನ್ ಮಾರ್ವು ಕಾತಿಲ್ಲಮ್ರ ನಂಗು ಹಂಗೆ ನನ್ ಮಕ್ಕಳಿಬ್ರಿಗೂರ್ನವಾರು ನನ್ ಕರ್ಲ ಕತ್ತರಿಸುತ್ತ ಅದು ಎಂತಕಂದ್ರೆ ಅದು ಎಂತಕಂದ್ರೆ

அவங்களூரேபே போழியே அழத்தின் காலூர உளியடி நான் திருகு கத்த மக அந்த நூறு தை பாட்ல

ಮನಿ ಜಗಲಿ ಮೇಲೆ ಮಕ್ಕಳಿಗೆ ಎಷ್ಟು ಕಷ್ಟ ಅತ್ತ ನಿಮ ಕಷ್ಟ ಬೇಡ ಮಗ ನಾನು ಎಲ್ಲಿಗೂ ಬರ್ತಿಲ್ಲ ನಾನ ಅದೇ

ನನ್ ಮಕ್ಕಳೇನು ಗೊತ್ತಿಲ್ಲದೆ ತಪ್ಪು ಮಾಡಿ ಇಲ್ಲಿ ಬಂದಿರ ನೀವ ಅವ್ರಿಗೆ ಯಾವ ಶಿಕ್ಷೆಯು ಕೊಡುವ ಆಗವಲ್ರ ನಮ್ಮನೆಗೆ ನನ್ ಮಕ್ಕಳಿಬ್ರು ನನ್ ಪಾಪ ನೀವ್ಯಾರು ನಿಮ್ಮ ಎತ್ತರನ್ನ ಪಾಲೈ ಕಾಣಬೇಡಿಯೋ ಪಾಲೈ ಕಾಣಬೇಡಿಯೇ ದಲ್ ಇವರ್ ವಾದ ವಿವಾದಗಳನ್ನು ಪರಿಶೀಲಿಸಿದ ನಂತರ ದುಗ್ಗಮಕ್ಕಿ ನಿವಾಸಿನಿಯಾದ ಪಾರ್ವತಿಯವರು ಈ ವಿಚಾರದಲ್ಲಿ ಅಸಹಾಯಕರೆಂದು ಕಂಡುಬರುತ್ತದೆ ಅವರ ಮಕ್ಕಳಾದ ಶಂಭು ಮತ್ತು ನಾರಾಯಣರವರು ತಮ್ಮ ನೈತಿಕ ಹೊಣೆಯನ್ನು ಮರೆತು ಹೆತ್ತ ತಾಯಿಗೆ ಅನ್ಯಾಯವನ್ನ ಎಸಗಿರುತ್ತಾರೆ ಎಲ್ಲ ಚಿರಾಚರಾಸ್ತಿಗಳಿಗಿಂತ ತಂದೆ ತಾಯಿಂದರೆ ಅಮೂಲ್ಯ ಆಸ್ತಿ ಎಂದು ಪರಿಗಣಿಸಿ ಪಾರ್ವತಿಯವರನ್ನ ಪಾರ್ವತಿಯವರನ್ನು ವಯಸ್ಸಿನಲ್ಲಿ ಯಾವುದೇ ರೀತಿಯ ಮಾನಸಿಕ ಹಾಗೂ ದೈಹಿಕ ವ್ಯಾಕುಲಕತೆ ಒಳಗಾಗದಂತೆ ನೋಡಿಕೊಳ್ಳುವ ಸಂಪೂರ್ಣ ಜವಾಬ್ದಾರಿ ಅವರ ಮಕ್ಕಳದೇ ಆಗಿರುತ್ತದೆ ಎಂದು ನ್ಯಾಯಾಲಯವು ಈ ಮೂಲಕ ತೀರ್ಪನ್ನು ಹೊರಡಿಸಿದೆ ಇದಕ್ಕೆ ತಪ್ಪಿದಲ್ಲಿ ಶಂಭು ಹಾಗೂ ನಾರಾಯಣೆಯವರಿಗೆ ಕಠಿಣ ಶಿಕ್ಷೆ ವಿಧಿಸಲಾಗುವುದು ಪ್ರತಾಪ ಕಾಲದಲ್ಲಿ ತಂದೆ ತಾಯಿಂದರನ್ನು ಗೋಳಾಡಿಸುವ ಮಕ್ಕಳಿಗೆ ಏಳನೇ ನರಕದಲ್ಲಿಯೂ ಜಾಗವಿಲ್ಲ ಇದು ಮಾನವ ನಿರ್ಮಿತ ಶಾಸನವಲ್ಲ ದೇವ ಶಾಸನ